ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ರೇಷನ್ ಕಾರ್ಡ್ ಇದ್ದವ್ರಿಗಾಗಿರ್ಬೋದು, ಪಾನ್ ಕಾರ್ಡ್ ಇದ್ದವ್ರಿಗಾಗಿರ್ಬೋದು, ಆಸ್ತಿ ಖರೀದಿ ಮಾಡೋರ್ಗಾಗಿರ್ಬೋದು, ಸರ್ಕಾರದಲ್ಲಿ ಒಂದಷ್ಟು ಬದಲಾವಣೆಗಳು ಆಗ್ತಾ ಇದೆ. ಇದೇನಪ್ಪ ಸರ್ಕಾರ ದಿಢೀರ್ ದಿಢೀರ್ ರೂಲ್ಸ್ಗಳನ್ನು ತರುತ್ತೆ, ನಮ್ಮ ರೇಷನ್ ಕಾರ್ಡ್ಗಳು ಹೋಗ್ಬಿಡುತ್ತಾ, ಮತ್ತು ನಾವು ಮುಂದೆ ಆಸ್ತಿ ಖರೀದಿ ಮಾಡೋದು ಹೇಗೆ, ಪಾನ್ ಕಾರ್ಡ್ ಇದ್ದವ್ರ ಗತಿ ಏನು, ಇದೆಲ್ಲ ಸಾವಿರಾರು ಕ್ವಶನ್ಸು ನಮ್ಮ ತಲೆಗಳಲ್ಲಿ ಬರುತ್ತೆ. ಸೊ ಇದಕ್ಕೆಲ್ಲ ಏನೇನು ಬದಲಾವಣೆಗಳಾಗಿದೆ, ನಾವು ಏನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ಏನಾಗುತ್ತೆ, ನೀವು ಅರ್ಧ ಇನ್ಫಾರ್ಮೇಷನನ್ನು ತೊಗೊತೀರಾ, ಇನ್ನೊಬ್ರ ಹತ್ರ ಅರ್ಧ ಇನ್ಫಾರ್ಮೇಷನ್ ತೊಗೊತೀರಾ, ನಿಮಗೆ ಕ್ಲಿಯರ್ ಆದ ಉತ್ತರ ಸಿಗೋದಿಲ್ಲ. ಸೊ ಅವಾಗ ನೀವು ಗೊಂದಲದಲ್ಲಿರ್ತೀರಾ. ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ಏನು ಇದರಿಂದ ನಮಗೇನು ತುಂಬ ಲಾಭ ಬಂದುಬಿಡುತ್ತೆ ಅನ್ನೋದೇನಲ್ಲ, ನಾವು ಹೇಳ್ತಕ್ಕಂಥ ಇನ್ಫಾರ್ಮೇಷನ್ ಮೂರಿಂದ ನಾಲ್ಕು ನಿಮಿಷದಿರುತ್ತೆ. ಸೊ ದಯವಿಟ್ಟು ನಿಮಗೆಲ್ಲರಿಗೂ ಹೆಲ್ಪ್ ಆಗ್ತಕ್ಕಂಥ ಇನ್ಫಾರ್ಮೇಷನನ್ನು ಹೇಳ್ತೀವಿ. ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ಗಳಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ದೀಪ ಅಂತ ಕೇಳೋದಾದರೆ, ರೇಷನ್ ಕಾರ್ಡ್ದು ನಿಮಗೆ ಗೊತ್ತಿದೆ, ಕಳೆದ ಒಂದು ನಾಲ್ಕು ತಿಂಗಳುಗಳಿಂದ ಕ್ಯಾನ್ಸಲೇಷನ್ ಅನ್ನೋ ಒಂದು ಪದ ತುಂಬ ಓಡಾಡ್ತಾ ಇದೆ ರೇಷನ್ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ. ಸೊ ಅದೇ ರೀತಿಯಾಗಿ ಈ ಒಂದು ಮೇ ಇಪ್ಪತ್ತೊಂದನೇ ತಾರೀಕಿಂದ ಮತ್ತೆ ನಾವು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಯಾರ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾರೆ ಅಂತ ನೋಡೋದಾದರೆ, ಅಂತ್ಯೋದಯ ಕಾರ್ಡ್ ಇದೆ ಅಲ್ವಾ, ಅಂದರೆ B P L, A P L, Antyodaya ಈ ಕಾರ್ಡ್ಗಳಿದೆ. ಬಿ ಪಿ ಎಲ್ ಕಾರ್ಡಿಗಿಲ್ಲ. ಅಂತ್ಯೋದಯ ಕಾರ್ಡಿಂದು ಮಾಸಿಕ ಆದಾಯ ಹತ್ತು ಸಾವಿರ ಮಿತಿ ಇರಬಾರ್ದು. ಹತ್ತು ಸಾವಿರಕ್ಕಿಂತ ಅಂದರೆ ತಿಂಗಳ ಆದಾಯ ಹತ್ತು ಸಾವಿರ ದಾಟ್ತು ಅಂತ ಹೇಳಿದರೆ ನಾವು ಅಂಥವರ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಆಮೇಲೆ ಇನ್ನೊಂದು ಫಸ್ಟ್ ಇದು ಮುಗಿಸ್ಬಿಡ್ತೀನಿ, ಆಮೇಲೆ ನನ್ನ ಅಭಿಪ್ರಾಯ ಹೇಳ್ತೀನಿ. ಆಮೇಲೆ ಅದೇ ರೀತಿಯಾಗಿ ಐದು ಎಕರೆಗಿಂತ ಜ ಹೆಚ್ಚಿನ ಒಂದು ಭೂಮಿಯನ್ನು ಹೊಂದಿರೋರಿಗೆ, ಅವರು ಐದು ಎಕರೆಗಿಂತ ಹೆಚ್ಚಿನ ಕೃಷಿ ಭೂಮಿಯನ್ನು ಹೊಂದಿರತಕ್ಕಂಥವರ ರೇಷನ್ ಕಾರ್ಡನ್ನು ಬಂದ್ ಮಾಡ್ತಾ ಇದ್ದೀವಿ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್, ಒಂದು ಸಾವಿರ ಅಡಿಗಿಂತ ಹೆಚ್ಚಿನ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ಮನೆ ನಿರ್ಮಾಣ ಮಾಡಿದರೆ ಅಂಥವರ ಕಾರ್ಡನ್ನು ನಾವು ರದ್ದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನನ್ನ ಕ್ವಶನ್ ಏನಂತ ಹೇಳಿದರೆ, ಬಿ ಪಿ ಎಲ್ ಕಾರ್ಡ್ ಮತ್ತು ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು ಅಂತಿದೆ, ಒಟ್ಟಾರೆ ಯಾವುದೇ ಕಾರ್ಡು ಅವರವರ ಕಾರ್ಡಿಗೆ ಸಂಬಂಧಪಟ್ಟಂತೆ ಅವರವರಿಗೆ ಸೌಲಭ್ಯಗಳು ಸಿಗ್ತಾ ಇರುತ್ತೆ. ಸೊ ಇವಾಗ ಈ ಸರ್ಕಾರಗಳು ಏನಾಗ್ತಾ ಇದೆ, ದಿನಕ್ಕೊಂದು ರೂಲ್ಸು ದಿನಕ್ಕೊಂದು ಇದು ಚೇಂಜ್ ಮಾಡ್ತಾ ಹೋದರೆ ಇದು ಜನಸಾಮಾನ್ಯರಿಗೆ ನಿಜವಾಗ್ಲೂ ಹೊಡ್ತಾ ಬರುತ್ತೆ. ಅವರು ಕಾರ್ಡನ್ನು ಕೊಡಬೇಕಾದ್ರೇ ಎಲ್ಲ ಒಂದು ಪರಿಶೀಲನೆಯನ್ನು ಮಾಡಿ ಕೊಟ್ಟಿರ್ತಾರೆ. ಸೊ ಇವಾಗ ಸ್ಕೂಲ್ಗಳು ಸ್ಟಾರ್ಟ್ ಆಗ್ತಾ ಇದೆ, ಕಾಲೇಜ್ಗಳು ಸ್ಟಾರ್ಟ್ ಆಗ್ತಾ ಇದೆ, ಅದೇ ರೀತಿಯಾಗಿ ಇವಾಗ ಮಳೆ ಹಿಡ್ಕೊಂಡಿದೆ. ಸೊ ಇಂಥ ಸಂದರ್ಭದಲ್ಲಿ ಎಷ್ಟೋ ಜನರ ಆರೋಗ್ಯದಲ್ಲಿ ಏರುಪೇರುಗಳು ಆಗ್ತಾ ಇರುತ್ತೆ. ಇವನ್ ಬಿ ಪಿ ಎಲ್ ಕಾರ್ಡ್ಗಾಗಿರ್ಬೋದು, ಅಂತ್ಯೋದಯ ಕಾರ್ಡ್ಗಾಗಿರ್ಬೋದು, ಏನಾಗುತ್ತೆ ಅವರಿಗೆ ಒಂದು ಮೆಡಿಕಲ್ ಎಮರ್ಜೆನ್ಸಿ ಬರ್ಬೋದು ಅಥವಾ ಏನೇ ಒಂದು ಕಾಯಿಲೆ ಬರ್ಬೋದು. ಮನುಷ್ಯ ಅಂದರೆ ಇವತ್ತು ಹಿಂಗಿದ್ದೋ ನಾಳೆ ಹಿಂಗಿರ್ತೀವಿ ಅಂತೇನಿಲ್ಲ.
ಬಂದಾಗ ಅವರು ಕಾರ್ಡುಗಳಿಗೆ ಯಾವುದಾವುದೋ ಸ್ಕೀಮ್ದು ಏನೋ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಬಟ್ ಈ ಥರ ಸಡನ್ ಸಡನ್ನಾಗಿ ಚೇಂಜಸ್ ಮಾಡೋದ್ರಿಂದ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಲನೋ ಎರಡು ವರ್ಷಕ್ಕೆ ಒಂದು ಸಲನೋ ಈ ಥರ ಚೇಂಜಸ್ಗಳನ್ನ ಮಾಡಿದರೆ ಜನ ಅದಕ್ಕೆ ಸೆಟ್ ಆಗ್ತಾ ಹೋಗ್ತಾರೆ. ತಿಂಗಳ ತಿಂಗಳ ಹದಿನೈದು ದಿನಕ್ಕೆ ಒಂದು ಸಲ ಈ ಥರ ರೂಲ್ಸ್ಗಳು ಚೇಂಜ್ ಆಗ್ತಾ ಹೋದರೆ ಸೊ ಇದು ಜನಸಾಮಾನ್ಯರಿಗೆ ತುಂಬ ಹೊಡೆತ ಬೀಳುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದು ತುಂಬಾ ಮುಖ್ಯ ಆಗುತ್ತೆ. ಸೊ ನಿಮ್ಮ ಕಮೆಂಟ್ಗಳನ್ನೇ ಸರ್ಕಾರಕ್ಕೆ ರೀಚ್ ಆಗೋದು. ಇವ್ರು ಕಮೆಂಟ್ ಹಾಕಿದ ತಕ್ಷಣ ನನಗೇನೋ ಸಿಕ್ಬಿಡುತ್ತೆ ಅಂತ ನೀವು ತಿಳ್ಕೊಬೇಡಿ. ನಿಮ್ಮ ಕಮೆಂಟ್ಗಳನ್ನು ಸಾವಿರಾರು ಜನ ನೋಡ್ತಾರೆ, ಸಾವಿರಾರು ಜನರಿಗೆ ಪಾಸ್ ಆಗುತ್ತೆ. ಸೊ ಅದು ಸರ್ಕಾರಕ್ಕೆ ಹೋಗಿ ತಲುಪುತ್ತೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿಯಾಗಿ ನೆಕ್ಸ್ಟು ಏನಪ್ಪ ಅಂತ ಹೇಳಿದರೆ ಆಸ್ತಿ ಖರೀದಿ ವಿಚಾರ. ಆಸ್ತಿ ಖರೀದಿ ವಿಚಾರದಲ್ಲಿ ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿನ ಖರೀದಿ ಮಾಡಿದರೆ ತಗೊಳ್ಳುವವರು ಮತ್ತು ಮಾರುವವರ ಪಾನ್ ಕಾರ್ಡ್ ಕಡ್ಡಾಯ ಮಾಡಿದ್ದಾರೆ. ನಿಮ್ಮ ಹತ್ರ ಪಾನ್ ಕಾರ್ಡ್ ಇಲ್ಲ, ನೀವೊಂದು ಮೂವತ್ತು ಲಕ್ಷ ರೂಪಾಯಿ ಆಸ್ತಿನ ಖರೀದಿ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಖಂಡಿತ ನೀವು ಸರ್ಕಾರಕ್ಕೆ ಪಾನ್ ಕಾರ್ಡನ್ನು ಕೊಡಬೇಕು. ಇಲ್ಲ ಅಂತ ಹೇಳಿದರೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಲಿಕ್ಕೆ ಬರೋದಿಲ್ಲ. ಇದು ಒಂದು ಸರ್ಕಾರದ ನಿಯಮ ಆಗಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಷ್ಟರ ಮಟ್ಟಿಗೆ ತಪ್ಪು ಅಂತ ಗೊತ್ತಿಲ್ಲ. ಬಟ್ ಇದ್ರ ಬಗ್ಗೆ ಯಾರನ್ನೂ ಇನ್ನೂ ಹೆಚ್ಚಾಗಿ ಮಾತಾಡ್ತಾ ಇಲ್ಲ. ಬಟ್ ಇದಂತೂ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿನ ಒಂದು ಮೂವತ್ತು ಲಕ್ಷ ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿನ ಒಂದು ರಿಜಿಸ್ಟ್ರೇಷನ್ ವ್ಯಾಲ್ಯೂ ಇತ್ತು ಅಂತ ಹೇಳಿದರೆ ಪಾನ್ ಕಾರ್ಡ್ ಕಂಪಲ್ಸರಿ ಅನ್ನೋ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಸೊ ನೆಕ್ಸ್ಟು ಆಧಾರ್ ಕಾರ್ಡಲ್ಲಿ ಏನಿದೆ ದೀಪ ಅಪ್ಡೇಷನ್ನು, ಏನೆಲ್ಲ ಶಾಕಿಂಗ್ ನ್ಯೂಸ್ ಕೊಡ್ತಾ ಇದ್ರ ಅಂತ ಹೇಳ್ಬೋದು. ಬಟ್ ಇದು ಸರ್ಕಾರದವರು ಮಾಡಿರ್ತಕ್ಕಂಥ ನ್ಯೂಸ್ ಇದೆ, ನಿಜವಾಗ್ಲೂ ಇದು ಶಾಕಿಂಗ್ ನ್ಯೂಸ್ ಇದೆ. ಇನ್ನೊಂದೇನಪ್ಪ ಅಂತೇಳಿದ್ರೆ, ನೀವು ಈ ಬರ್ತಕ್ಕಂಥ ಜೂನ್ ಹದಿನಾಲ್ಕನೇ ತಾರೀಕಿನ ಒಳಗಾಗಿ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಆಧಾರ್ ಅಪ್ಡೇಷನ್ ಅಂದರೆ ಹತ್ತು ವರ್ಷಕ್ಕಿಂತ ಹಳೆಯ ಕಾರ್ಡುಗಳನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕು. ಅಥವಾ ಹೆಸರು, ಮೊಬೈಲ್ ನಂಬರ್, ಅಡ್ರೆಸ್ ಇದು ಯಾವುದನ್ನೇ ಆಗಲಿ ನೀವು ಅಪ್ಡೇಟನ್ನು ಮಾಡ್ಕೋಬೇಕು. ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಇವಾಗ ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ಮಾಡ್ತಾ ಇದ್ದಾರೆ. ಬಟ್ ಇದು ಯಾವುದನ್ನು ನೀವು ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ನಿಮಗೆ ಒಂದು ಸಾವಿರ ರೂಪಾಯಿ ದಂಡ ಬೀಳುತ್ತೆ. ದಂಡ ಅಲ್ವಾ, ಕಟ್ಟೋಣ ಬಿಡು, ಅವ್ರು ಹೇಳಿದಾರಾ, ಅವ್ರು ಹೇಳಿದ ತಕ್ಷಣ ನಾವು ಮಾಡಿಸ್ಬೇಕಾ ಅಂತ ನೆಗ್ಲೆಕ್ಟನ್ನು ಮಾಡಬೇಡಿ. Aadhaar identity is the national identity ಅಂದರೆ ಕೇಂದ್ರ ಸರ್ಕಾರದಿಂದ ಅದು ಒಂದು ನ್ಯಾಷನಲ್ ಐಡೆಂಟಿಟಿಯಾಗಿ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಹೇಳಿದೆ ಅಂತ ಹೇಳಿದರೆ ಅವರು ಟೈಮನ್ನು ಕೊಡ್ತಾ ಬರ್ತಾರೆ, ಅದನ್ನು ಮಾಡಿಸಿ ಇದು ಗಡುವು ಮುಗಿಯುತ್ತೆ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದ್ದು ಹೇಗೆ ಅಂತ ಹೇಳಿದರೆ ಅದನ್ನು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಬರಲ್ಲ. ಅವರೊಂದು ಡೇಟ್ ಅಂದರೆ ಡೇಟನ್ನೇ ಕೊಡೋದವರು, ಅದಕ್ಕಿಂತ ಜಾಸ್ತಿ ಕೊಡೋದಿಲ್ಲ. ಸೊ ಇವಾಗ ಅವ್ರು ಹೇಳ್ತಾ ಬಂದಿದ್ದಾರೆ ಸುಮಾರಷ್ಟು ಆಲ್ಮೋಸ್ಟ್ ಅಲ್ಲಿ ಒಂದು ವರ್ಷದ ಮೇಲಿಂದ ಅವ್ರು ಹೇಳ್ತಾ ಬಂದಿದ್ದಾರೆ, ಆಧಾರ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಆಧಾರ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಹತ್ತು ವರ್ಷದ ಕೆಳಗಿರೋದು. ಆಮೇಲೆ ಚಿಕ್ಕ ಮಕ್ಳು ಇರ್ತಾರೆ, ಅವ್ರು ಇವಾಗ ದೊಡ್ಡವರಾಗಿರ್ತಾರೆ. ಇವಾಗ ಹಪ್ಪ ರೆಡಿ ಅಂತ ಬಂದಿದೆ ಸ್ಕೂಲ್ಗಳಲ್ಲೆಲ್ಲ. ಸೊ ಅಲ್ಲಿ ಏನಂತ ಹೇಳಿದರೆ ಮಕ್ಕಳದ್ದು ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೂ ತೊಗೊತಾ ಇಲ್ಲ, ಒಂದು ಮೊಬೈಲ್ ನಂಬರ್ ಮಿಸ್ಟೇಕ್ ಇದ್ರೂ ತೊಗೊತಾ ಇಲ್ಲ, ಡೇಟ್ ಆಫ್ ಬರ್ತ್ ಮಿಸ್ಟೇಕ್ ಇದ್ರೂ ತೊಗೊತಾ ಇಲ್ಲ, ತುಂಬ ಅಲ್ದಾಡಿಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೀವು ಸರಿ ಮಾಡ್ಕೋಬೇಕು. ಮಕ್ಕಳದ್ದು ಅದು ಒಂದು I D ಇದ್ದರೆ ಅವ್ರು ಯಾವ್ಯಾವ ಸ್ಕೂಲಲ್ಲಿ ಏನೇನೆಲ್ಲ ಓದಿದ್ದಾರೆ ಏನು ಎಲ್ಲನೂ ಒಂದು ಏನಂತ ಹೇಳಿದರೆ ನಮಗೆ ನೆಕ್ಸ್ಟು ಟೆಕ್ನಾಲಜಿ ಹೇಗಿದೆ ಅಂತ ಹೇಳಿದರೆ, ನಮ್ಮ ಮಕ್ಕಳು ಯಾವ ಸ್ಕೂಲಲ್ಲಿ ಯಾವ ಸಿಲೆಬಸ್ ಅಂದರೆ ಅವರು I C S C ತೊಗೊಂಡಿದ್ದಾರೆ, ಸ್ಟೇಟ್ ತೊಗೊಂಡಿದ್ದಾರೆ, ಈ ಥರದ್ದನ್ನೆಲ್ಲ ನಾವು ನೋಡ್ಬೋದು. ಯಾವ ಶಾಲೆಯಲ್ಲಿ ಓದಿದ್ದಾರೆ ಅಂತ ನೋಡ್ಬೋದು, ಅವ್ರ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ನೋಡ್ಬೋದು. ಈ ಮುಂಚೆ ಏನಾಗ್ತಾ ಇತ್ತು ಅಂದರೆ ಶಾಲಾ ದೃಢೀಕರಣ ಅಂದರೆ ನಾವು ಎಲ್ಲೆಲ್ಲಿ ಓದಿರ್ತಾರೋ ಅಲ್ಲಿ ಹೋಗಿ ಎಲ್ಲ ಬರ್ಸ್ಕೊಂಬರ್ಬೇಕಿತ್ತು. ಈಗ ಆ ಒಂದು I D ಮುಖಾಂತರನೇ ಸಿಗ್ತಾ ಇರೋದ್ರಿಂದ ಸೊ ಆಧಾರ್ ಒಂದಿತ್ತು ಅಂತ ಹೇಳಿದರೆ ನಮಗೆ ಎಲ್ಲದಕ್ಕೂ ಸುಲಭ ಆಗುತ್ತೆ. ಆಧಾರಲ್ಲಿ ಮೇನ್ ನಮ್ಮ ಒಂದು ಹೆಸರು, date of birth, mobile number, ವಿಳಾಸ ಇದಿಷ್ಟು ಕರೆಕ್ಟಾಗಿರಬೇಕು. ಮತ್ತು ಫೋಟೋ. ಹತ್ತು ವರ್ಷದ ಹಿಂದೆ ಅಂತ ಹೇಳಿದರೆ ನಮ್ಮನ್ನೇ ಹೋದ ವರ್ಷ ಇದ್ದವ್ರನ್ನ ಇವಾಗ ಕಂಡುಹಿಡಿಯಲ್ಲ. ಇನ್ನು ಹತ್ತು ವರ್ಷದ ಹಿಂದೆ ನಾವು ಹೆಂಗಿದ್ವಿ ಅದನ್ನು ಐಡೆಂಟಿಟಿಯಾಗಿ ಅವರು ನೋಡಬೇಕಲ್ವಾ. ಸೊ ಆಧಾರ್ ಅನ್ನೋದು ಎಲ್ಲದಕ್ಕೂ ಬೇಕಾಗಿರೋದ್ರಿಂದ ದಯವಿಟ್ಟು ಕೇಂದ್ರ ಸರ್ಕಾರದ್ದು aadhar card ತಂದಿರೋದು, ಸೊ ಅವ್ರನ್ನೇ ಹೇಳ್ತಾ ಇದ್ದಾರೆ ಜೂನ್ ಹದಿನಾಲ್ಕನೇ ತಾರೀಕು ಕೊನೆಯ ದಿನಾಂಕ. ನಿಮ್ಮ ಆಧಾರ್ ಕಾರ್ಡನ್ನೇ ರದ್ದು ಮಾಡ್ತಾರೆ, ನೀವು ಅವಾಗ ಹೊಸ aadhar card ಮಾಡಿಸ್ಕೋಬೇಕು. ಇಲ್ಲಿ ಯಾವುದೇ ಸರ್ಕಾರದ ಸ್ಕೀಮ್ಗಳಲ್ಲಿ ಅಥವಾ ಸರ್ಕಾರದ ಒಂದು ಕಾರ್ಡ್ಗಳು ಅಂತ ಬಂದಾಗ ಅದು ಕ್ಯಾನ್ಸಲೇಷನ್ ಆದರೆ ಮಾಡಿಸ್ಕೊಳ್ಳೋದು ಅಷ್ಟು ಈಸಿಯಾಗಿರೋದಿಲ್ಲ. ನೀವು ಅಷ್ಟು ಈಸಿ ಅಂತ ತಗೋಬೇಡಿ. ಸೊ ದಯವಿಟ್ಟು ಹೋಗಿ, ಇವಾಗ ಫ್ರೀ ಇರುತ್ತೆ, ಎಲ್ಲ ಸೆಂಟ್ರ್ಗಳು ಫ್ರೀ ಇದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮೊಬೈಲಲ್ಲೇ ಮಾಡ್ಕೊತಾ ಇದ್ದಾರೆ. ನಿಮಗೆ ಮೊಬೈಲಲ್ಲಿ ಗೊತ್ತಾಗಿಲ್ಲ ಅಂತೇಳಿದ್ರೆ ಸೈಬರ್ ಸೆಂಟ್ರಲ್ಲಿ ಒಂದು ಐವತ್ತು ರೂಪಾಯಿ ತೊಗೊತಾರೆ, ಕೊಟ್ಬಿಟ್ಟು ಮಾಡಿಸ್ಕೊಳ್ಳಿ. ಕ್ಯಾನ್ಸಲೇಷನ್ ಆಗಿ ಇವಾಗ ರೇಷನ್ ಕಾರ್ಡ್ದೇ ನಾವು ಇ ಕೆ ವೈ ಸಿ ಅಂತ ಎಷ್ಟು ದಿನದಿಂದ ಹೇಳ್ತಾ ಇದ್ದೀವಿ, ಜನ ಪರದಾಡ್ತಾ ಇದ್ದಾರೆ ರೇಷನ್ ಕಾರ್ಡಿಗೆ, ಅಪ್ರೂವಲ್ಗಳು ಸಿಗ್ತಾ ಇಲ್ಲ. ಹೊಸ ಹೊಸ ರೇಷನ್ ಕಾರ್ಡಿಗೆ ಹಾಕ್ತಾ ಇದ್ದಾರೆ, ಅಪ್ರೂವಲ್ಗಳು ಸಿಗ್ತಾ ಇಲ್ಲ. ಹಳೆ ರೇಷನ್ ಕಾರ್ಡಿಗೆ ಕೆ ವೈ ಸಿ ಅಪ್ಡೇಟ್ ಆಗ್ತಾ ಇಲ್ಲ. ಸೊ ಈ ಥರದ್ದು ಎಲ್ಲ ಗೊಂದಲಗಳು ಇರುತ್ತೆ. ಅವ್ರು ಹೇಳಿದಾಗ ಆನ್ ಟೈಮಿಗೆ ಮಾಡಿಕೊಂಡ್ರೆ ಸೊ ಇಲ್ಲಿ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆಗಳ ಆಗೋದಿಲ್ಲ. ಸೊ ಹೋಪ್ ಇವತ್ತು ನಾನು ಹೇಳಿರ್ತಕ್ಕಂಥ ಈ ಮೂರು ವಿಚಾರದ ಬಗ್ಗೆ, ration card, aadhar card ಮತ್ತು ಆಸ್ತಿಯ ವಿಚಾರದ ಬಗ್ಗೆ ನಾನು ಹೇಳಿರ್ತಕ್ಕಂಥ ಟಾಪಿಕ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಷ್ಟ ಆಗಿತ್ತು ಅಂತ ಹೇಳಿದರೆ ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ನ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.